ಪ್ರಿಯ ವೀಕ್ಷಕರೇ, ಓಪನ್ ಮೈಕ್ ಚಾನಲ್ಗೆ ಸ್ವಾಗತ. ನಾಪತ್ತೆ ಅಥವಾ ಕೊಲೆ ಪ್ರಕರಣಗಳಂತಹ ಗಂಭೀರ ಸಂದರ್ಭಗಳಲ್ಲಿ ಪೊಲೀಸ್ ಇಲಾಖೆ, ಕರ್ನಾಟಕದ ಪೊಲೀಸ್ ಇಲಾಖೆ, ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಒಂದು ಒತ್ತಡದಲ್ಲಿ ಆ ಪ್ರಕರಣಗಳನ್ನು ತನಿಖೆ ಮಾಡುವ ಒಂದು ಸಹಜ ವಿಧಾನ ಇದೆ. ಅದು ಏನೆಂದರೆ, ಸಾರ್ವಜನಿಕ ಒತ್ತಡಗಳು ಬಂದಾಗ ಕೂಡಲೇ ಆರೋಪಿಗಳನ್ನು ಈ ಥರದ ಕೊಲೆ ಅಥವಾ ನಾಪತ್ತೆ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಅಥವಾ ನಾಪತ್ತೆ ಆದವರನ್ನು ಹುಡುಕಿಕೊಡಿ ಎಂಬುದಾಗಿ ಒತ್ತಡಗಳು ಬಂದಾಗ ಇಮಿಡಿಯೇಟ್ ಆಗಿ ಈ ಪೊಲೀಸ್ ಇಲಾಖೆ ಮಾಡುವಂಥ ಕಾರ್ಯಾಚರಣೆ ಏನೆಂದರೆ, ಕಣ್ಣಿಗೆ ಕಾಣುವ ಅಥವಾ ಕಣ್ಣ ಎದುರು ಇರುವ ಅಮಾಯಕರನ್ನು ಕರೆದುಕೊಂಡು ಬಂದು ಅವರನ್ನು ಆರೋಪಿಗಳು ಎಂಬುದಾಗಿ ಬಿಂಬಿಸುವ ಒಂದು ಕೆಲಸ ಕಾರ್ಯಗಳನ್ನು ಸಹಜವಾಗಿ ಮಾಡಿಕೊಂಡು ಬಂದಿದ್ದಾರೆ. ಸೊ ಇಂತಹ ಒಂದು ಏನು ಪ್ರಕ್ರಿಯೆಯಲ್ಲಿ ಆರೋಪಿ ಎಂಬುದಾಗಿ ಸುಳ್ಳೆ ಸುಳ್ಳೆ ಆರೋಪಿಸಿಕೊಂಡ ಅಥವಾ ಬಿಂಬಿಸಿಕೊಂಡ ಕುಟುಂಬಗಳ ಕುಟುಂಬಗಳು ಯಾವ ತರಹ ಸಮಸ್ಯೆಗಳನ್ನ ಎದುರಿಸ್ತಾರೆ, ಒತ್ತಡಗಳನ್ನ ಎದುರಿಸ್ತಾರೆ, ಮಾನಸಿಕವಾಗಿ ಹಿಂಸೆಗೆ ಒಳಪಡುತ್ತಾರೆ. ಇಂಥ ಪ್ರಕರಣಗಳಲ್ಲಿ ಆರೋಪಿಗಳ ಕುಟುಂಬದವರು ಯಾವ ಥರದ ಒತ್ತಡಗಳನ್ನು ನಿಭಾಯಿಸ್ತಾರೆ, ಯಾವ ಥರದ ಹಿಂಸೆಗಳನ್ನು ಅನುಭವಿಸ್ತಾರೆ, ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವಂಥ ಏನು ಮಾನವೀಯ ಕ್ರಮಗಳು ಅಥವಾ ಈ ಇಲಾಖೆಗಳೇ ಇರುವಂತಿಲ್ಲ, ಅಥವಾ ಈ ಇಲಾಖೆಗಳ ಎದುರು ಅಥವಾ ಈ ಅಧಿಕಾರಿಗಳ ಎದುರು, ಪೊಲೀಸ್ ಅಧಿಕಾರಿಗಳ ಎದುರು ಮಾನವ ಹಕ್ಕುಗಳು, ನೈತಿಕತೆ ಈ ಥರದ ಯಾವ ವಿಚಾರಗಳನ್ನು ಮಾತಾಡುವಾಗಿಲ್ಲ. ಸೊ ಅವರು ಈ ಭಾರಿ ಸುಲಭವಾಗಿ ಕಾನೂನು ಕ್ರಮದ ಮೂಲಕನೇ ಈ ಥರದ ಏನು ಅಮಾಯಕರನ್ನು ತಂದು ಆರೋಪಿಗಳನ್ನಾಗಿ ಬಿಂಬಿಸುವ ಕೆಲಸವನ್ನು ಭಾರಿ ಸೂಕ್ಷ್ಮವಾಗಿ ಕಾನೂನುಬದ್ಧವಾಗಿ ನಡೆಸ್ಕೊಂಡು ಹೋಗ್ತಾರೆ. ಸೊ ಆ ಮೂಲಕ ಇವರು ಕೊಡುವ ಮಾಹಿತಿಗಳನ್ನೇ ಪತ್ರಿಕೆಗಳು, ಮಾಧ್ಯಮಗಳು, ಅದು ಕಾನೂನಾತ್ಮಕ ಮಾಧ್ಯಮಗಳು ಸತ್ಯ ಎಂಬುದಾಗಿ ಬಿಂಬಿಸುವಂಥದ್ದು ನಡೀತದೆ. ಮಾಧ್ಯಮಗಳು ಕೂಡ ಈ ಥರದ ಗಂಭೀರ ಪ್ರಕರಣಗಳಲ್ಲಿ ಏನು ತನಿಖಾ ವರದಿಗಳನ್ನು ಸ್ವಂತ ನೆಲೆಯಲ್ಲಿ ಪ್ರಕಟಿಸುವುದಿಲ್ಲ, ಮಾಡುವುದು ಕೂಡ ಇಲ್ಲ. ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೊಡುವ ಮಾಹಿತಿಯನ್ನೇ ಸತ್ಯ ಎಂಬುದಾಗಿ ತಿಳ್ಕೊ ತಿಳಿದುಕೊಂಡು ಈ ಅಮಾಯಕರನ್ನು ಆರೋಪಿಗಳು ಎಂಬುದಾಗಿ ಬಿಂಬಿಸುವ ಕೆಲಸ ಕಾರ್ಯ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಬಂಟ್ವಾಳ ತಾಲೂಕಿನ Vamadapadvu ಎಂಬ ಒಂದು ಗ್ರಾಮದ ಒಬ್ಬಳು ಲೀಲಾವತಿ ಎಂಬ ದಲಿತ ಹೆಣ್ಣು ಮಗಳ ಯುವತಿಯ ನಾಪತ್ತೆ ಪ್ರಕರಣದಲ್ಲಿ ಕೂಡ ಇಂಥ ವಿದ್ಯಮಾನಗಳು ನಡೆದಿರುವುದನ್ನು ನಾವು ಕಂಡುಕೊಳ್ಳಬಹುದು. ಮೂಲತಃ ಬಹುಜನ ಸಮಾಜ ಪಾರ್ಟಿಯ ಆಕ್ಟಿವ್ ಕಾರ್ಯಕರ್ತೆ ಆಗಿದ್ದ ಲೀಲಾವತಿ ಎರಡು ಸಾವಿರದ ಆರರ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ನಾಪತ್ತೆ ಆಗುತ್ತಾರೆ. ಸೊ ನಾಪತ್ತೆ ಪ್ರಕರಣವನ್ನು ಅವರ ಅವಳ ತಂದೆ ತಾಯಿಗಳು ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದಾಗ ಆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಮಾಡ್ತಾ ಹೋದ ಪೊಲೀಸ್ ಅಧಿಕಾರಿಗಳಿಗೆ ಅಧಿಕಾರಿಗಳು ಕಂಡುಕೊಳ್ಳುವುದೇನೆಂದರೆ ಈ ಲೀಲಾ ಲೀಲಾವತಿ ನಕ್ಸಲೈಟ್ ಚಳವಳಿಗೆ ಸೇರಿದ್ದಾಳೆ, ನಕ್ಸಲೈಟ್ ಚ ಕಾರ್ಯಕರ್ತರ ಜೊತೆ ಸೇರಿರುವ ಕಾರಣಕ್ಕೋಸ್ಕರ ಅವಳು ಭೂಗತಳಾಗಿದ್ದಾಳೆ ಎಂಬುದಾಗಿ ಶರ ಬರೀತಾರೆ. ಸೊ ಇದನ್ನು ಆ ಸಂದರ್ಭದ ಪತ್ರಿಕೆಗಳು ಕೂಡ ಪ್ರಕಟಿಸ್ತವೆ. ಸೊ ಈ ಕುಟುಂಬ, ಲೀಲಾವತಿಯ ಕುಟುಂಬ, ಲೀಲಾವತಿ ನಕ್ಸಲೈಟ್ ಚಳವಳಿಗೆ ಸೇರಿದ್ದಾಳೆ ಎಂಬ ಒಂದು ಸುದ್ದಿಯನ್ನು ಕೇಳಿ ಗರಬಡಿದು ನಿಲ್ಲುತ್ತಾರೆ. ಅದರ ಜೊತೆಗೆ ಆ ಕುಟುಂಬದ ಮೇಲೆ ಪೊಲೀಸ್ ನಿಗಾವನ್ನು ಕೂಡ ವಹಿಸಲಾಗ್ತದೆ, ಇಡಲಾಗ್ತದೆ. ಪೊಲೀಸ್ ನಿಗಾದಿಂದ ಇಡೀ ಕುಟುಂಬ ತತ್ತರಿಸಿ ಹೋಗ್ತದೆ. ಸೊ ಆ ಲೀಲಾವತಿಗೆ ಇನ್ನೊಬ್ಬಳು ತಂಗಿ ಇರ್ತಾಳೆ. ಆ ತಂಗಿ ಕೂಡ ನಕ್ಸಲೈಟ್ ಕಾರ್ಯಕರ್ತರ ಜೊತೆಗೆ ಸಂಪರ್ಕದಲ್ಲಿ ಇರಬಹುದು ಎಂಬುದಾಗಿ ಪೊಲೀಸ್ ಇಲಾಖೆ ಅವಳ ಮೇಲೆ ಕೂಡ ನಿಗಾವನ್ನು ವಹಿಸ್ತದೆ. ಒಟ್ಟಾರೆಯಾಗಿ ಒಂದು ಪೊಲೀಸ್ ಒತ್ತಡದಲ್ಲಿ ಆ ಕುಟುಂಬ ಏನು ಬದುಕುವಂಥ ಸ್ಥಿತಿ ಬರುತ್ತೆ. ಕೊನೆಗೆ ಆ ಲೀಲಾವತಿ ತಂಗಿಯನ್ನು ಕೂಡ ನಕ್ಸಲೈಟ್ ಎಂಬ ಕಾರಣಕ್ಕೋಸ್ಕರ ಬಂಧಿಸುವ ಹಂತಕ್ಕೂ ಕೂಡ ಪೊಲೀಸ್ ಇಲಾಖೆ ಹೋಗುವ ಚಿಂತನೆಯನ್ನು ಕೂಡ ಮಾಡಿತ್ತು. ಆದರೆ ಏನು ದುರ್ದೈವ, ಅವಳು ಬಚಾವಾದ್ಲು. ಸೊ ಆ ನಂತರದ ಸಂದರ್ಭಗಳಲ್ಲಿ ಮಹ ಏನು ಸೈನೈಡ್ ಮೋಹನ್ ಎಂಬ ವ್ಯಕ್ತಿಯ ಏನು ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಸೈನೈಡ್ ಮೋಹನ್ ಪ್ರಕರಣ ಬೆಳಕಿಗೆ ಬಂದಾಗ ಸೊ ಹತ್ತಿಪ್ಪತ್ತೈದು ಯುವತಿಯರನ್ನು ಸೈನೈಡ್ ಮೋಹನ್ ಕರೆದುಕೊಂಡು ಹೋಗಿ ಅವರನ್ನು ಪ್ರೇಮಿಸಿ, ಅವರಿಗೆ ಪ್ರೀತಿ ಮಾಡಿ, ಅವರನ್ನು ಮದುವೆಯಾಗಿ ಆಗ್ತೇನೆ ಅಂತ ನಂಬಿಸಿ, ಅವರ ಜೊತೆಗೆ ದೈಹಿಕ ಸಂಪರ್ಕವನ್ನು ಬೆಳೆಸಿ ಅವನನ್ನು ಆ ಯುವತಿಯರನ್ನು ಸೈನೈಡ್ ಕೊಟ್ಟು ಸಾಯಿಸ್ತಿದ್ದ ಎಂಬ ಒಂದು ಪ್ರಕರಣ, ವಿಚಿತ್ರ ಪ್ರಕರಣ ಬೆಳಕಿಗೆ ಬರುತ್ತೆ. ಸೊ ಈ ವಿಚಿತ್ರ ಪ್ರಕರಣದ ಸಂದರ್ಭದಲ್ಲಿ ಕೂಡ ಆ ನಂತರ ಏನು ಪೊಲೀಸರು ನಕ್ಸಲೈಟ್ ಎಂಬುದಾಗಿ ಬಿಂಬಿಸಲ್ಪಟ್ಟ ಲೀಲಾವತಿ ಕೊನೆಗೆ ಸೈನೈಡ್ ಮೋಹನ್ನ ಸಂಪರ್ಕಕ್ಕೆ ಬಂದು ಸೈನೈಡ್ ಮೋಹನ್ ಅವಳನ್ನು ಎಲ್ಲೋ ಕರೆದುಕೊಂಡು ಹೋಗಿ ಅವಳ ಜೊತೆಗೆ ಏನು ಸಂಪರ್ಕವನ್ನು ಬೆಳೆಸಿ ಅವಳಿಗೆ ಸೈನೈಡನ್ನು ಕೊಟ್ಟು ಸಾಯಿಸಿದ್ದ ಎಂಬ ಒಂದು ಟ್ವಿಸ್ಟನ್ನು, ಆಯಾಮವನ್ನು ಲೀಲಾವತಿಯ ನಾಪತ್ತೆ ಪ್ರಕರಣಕ್ಕೆ ಕೊಡ್ತಾರೆ. ಸೊ ಹೀಗೆ ನಕ್ಸಲೈಟ್ ಆಗಿ ಬಿಂಬಿತ ಆಗಿ ಹೋದ, ಬಿಂಬಿಸಲ್ಪಟ್ಟ ಲೀಲಾವತಿ ಇದ್ದಕ್ಕಿದ್ದಾಗೆ ಸೈನೈಡ್ ಮೋಹನ್ನ ಕ್ಯಾಂಪ್ ಏನು ಕ್ಯಾಂಪಲ್ಲಿ ಗೋಚರಿಸ್ತಾಳೆ. ಸೊ ಈ ಥರದ ಒಂದು ಆಯಾಮವನ್ನು, ಟ್ವಿಸ್ಟನ್ನು ಪೊಲೀಸ್ ಇಲಾಖೆ ಈ ಥರದ ನಾಪತ್ತೆ ಪ್ರಕರಣಗಳಲ್ಲಿ ಕೊಡ್ತದೆ. ಸೊ ಹತ್ತಿಪ್ಪತ್ತೈದು ಹೆಂಗಸರನ್ನು ಅವನು ಸೈನೈಡ್ ಮೋಹನ್ ಕೊಂದಿದ್ದ, ಸೈನೈಡ್ ಕೊಟ್ಟು ಕೊಂದಿದ್ದ ಎಂಬ ಪ್ರಕರಣ ನ್ಯಾಯಾಲಯದ ಮೆಟ್ಟಲೇರಿ ನ್ಯಾಯಾಲಯದ ನ್ಯಾಯಾಲಯ ಕೂಡ ಸೈನೈಡ್ ಮೋಹನ್ಗೆ ಒಂದು ಎರಡು ಪ್ರಕರಣ ಒಂದು ಎರಡು ಪ್ರಕರಣಗಳಲ್ಲಿ ಜೀವ ಏನು ಮರಣದಂಡನೆಯನ್ನು ವಿಧಿಸ್ತದೆ. ಇನ್ನು ಒಂದಷ್ಟು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತದೆ. ಸೊ ಇಲ್ಲಿ ನಾವು ಗಮನಿಸಬೇಕಾದ್ದು, ಸೊ ನಕ್ಸಲೈಟ್ ಆಗಿ ಹೋಗಿದ್ದಾಳೆ, ನಕ್ಸಲೈಟ್ ಚಳವಳಿಗೆ ಸೇರಿದ್ದಾಳೆ, ಆ ಕಾರಣಕ್ಕೋಸ್ಕರ ಭೂಗತಳಾಗಿದ್ದಾಳೆ ಎಂಬುದಾಗಿ ಬಿಂಬಿಸಲ್ಪಟ್ಟ ಏನು ಲೀಲಾವತಿ ಎಂಬ ದಲಿತ ಹೆಣ್ಣು ಮಗಳು, ಅದು ಕೂಡ ಒಂದು ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತೆ, ಆ್ಯಕ್ಟಿವ್ ಕಾರ್ಯಕರ್ತೆ ಆಗಿದ್ದ ಲೀಲಾವತಿಯನ್ನು ಆಮೇಲೆ ಸೈನೈಡ್ ಮೋಹನ್ ಎಂಬ ಈ ವಿಕೃತ ಕಾಮಿ ಅವನು ಸೈನೈಡ್ ಕೊಟ್ಟು ಸಾಯಿಸಿದ್ದ ಎಂಬಲ್ಲಿಗೆ ಲೀಲಾವತಿಯ ಕಥೆಯನ್ನು ಪೊಲೀಸ್ ಇಲಾಖೆ ಮುಗಿಸ್ಬಿಡ್ತದೆ. ಸೊ ಈ ಥರದ ಪ್ರಕರಣಗಳಲ್ಲಿ ಈ ಥರವಾಗಿ ಪೊಲೀಸ್ ಇಲಾಖೆ ವಿಚಿತ್ರವಾಗಿ ನಡೆದುಕೊಳ್ಳುವಂಥ ಒಂದು ವಿದ್ಯಮಾನಗಳು, ಪ್ರಕ್ರಿಯೆಗಳು ನಡೀತಾ ಇವೆ. ಸೊ ಇಲ್ಲಿ ನಾವು ಕೇಳ್ಕೊಳ್ಬೇಕಾದ್ದು, ಈ ಲೀಲಾವತಿ ಅಂತ ಕುಟುಂಬ ಕುಟುಂಬಗಳು ಈ ಥರದ ಏನು ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು. ಸೊ ಲೀಲಾವತಿಯ ನಾಪತ್ತೆ ಆದದ್ದು ಒಂದು ದೊಡ್ಡ ಆಘಾತ ಆ ಕುಟುಂಬಕ್ಕೆ. ಆಮೇಲೆ ಆ ಆ ಲೀಲಾವತಿ ಎಂಬ ಹುಡುಗಿ, ತಮ್ಮ ಮನೆಯ ಹುಡುಗಿ ನಕ್ಸಲೈಟ್ ಚಳವಳಿಗೆ ಸೇರಿದಾಳೆ ಎಂಬುದು ಒಂದು ಆಘಾತ. ಆಮೇಲೆ ಇಡೀ ಪೊಲೀಸ್ ಇಲಾಖೆಯನ್ನು, ಕಾನೂನನ್ನು, ನ್ಯಾಯಾಲಯವನ್ನು ಫೇಸ್ ಮಾಡೋಕ್ಕೂ ಕೂಡ ಇನ್ನೋಸೆಂಟ್ ಆಗಿರುವ ದಲಿತ ಸಮುದಾಯದ ಆ ಕುಟುಂಬದ ದೊಡ್ಡ ಸಮಸ್ಯೆ ಆಗಿತ್ತು. ಆಮೇಲೆ ಅವಳ ತಂಗಿಯ ಮೇಲೆ ಕೂಡ ಪೊಲೀಸ್ ಇಲಾಖೆ ನಿಗಾವಹಿಸಿದ್ದು ಕೂಡ, ಅವಳನ್ನು ಕೂಡ ಏನು ಅರೆಸ್ಟ್ ಮಾಡುವ ಲೆವೆಲ್ಗೆ ಹೋಗಿರುವಂಥದ್ದು. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಆಮೇಲೆ ನಕ್ಸಲೈಟ್ ಅಲ್ಲ, ಅವಳು ಅವಳನ್ನು ಸಾಯಿಸಿದ್ದು ಏನು ಸೈನೈಡ್ ಮೋಹನ್ ಎಂಬ ಒಂದು ಟ್ವಿಸ್ಟನ್ನು ಕಂಡ ಕೂಡಲೇ ಅದನ್ನು ಕೇಳಿದರೆ, ಸೊ ಈ ಎಲ್ಲ ಆರೋಪಗಳಿಗೆ ಏನು ಕಟ್ಟುಕತೆಗಳಿಗೆ ಅಥವಾ ಕಟ್ಟುಕತೆಗಳಿಗೆ ಈಡಾದ ಈ ಥರದ ದಲಿತರ ಬದುಕುಗಳಿಗೆ ಹೊಣೆ ಯಾರು, ಜವಾಬ್ದಾರಿ ಯಾರು ಯಾರು? ಕೊನೆಯಲ್ಲಿ ಆ ಕುಟುಂಬ ಏನು ಲೀಲಾವತಿಯ ಕುಟುಂಬ ಛಿದ್ರ ಛಿದ್ರವಾಗಿ ಹೋಗ್ತದೆ. ಇವತ್ತಿಗೆ ಎಲ್ಲಿದ್ದಾರೆ ಎಂಬುದು ಗೊತ್ತಿಲ್ಲ. ಸೊ ಈ ಥರದ ಸಮಸ್ಯೆಗಳನ್ನು ಫೇಸ್ ಮಾಡುವ ಲೆವೆಲ್ಗೆ ಅಥವಾ ಆ ಜನಸಾಮಾನ್ಯರನ್ನು ತಮ್ಮ ಕಟ್ಟುಕತೆಗಳಿಗೆ ಕಾರಣಕ್ಕೋಸ್ಕರ ಏನು ಹಿಂಸೆಗೆ ಒಳಪಡಿಸುವಂಥ, ಹೀಗೆ ದಕ್ಷಿಣ ಕನ್ನಡದಲ್ಲಿ ಹಲವಾರು ಕಟ್ಟುಕತೆಗಳನ್ನು ಕೆಲವು ಪ್ರಕರಣಗಳಲ್ಲಿ ಪೊಲೀಸ್ ಇಲಾಖೆ ಮಾಡ್ಕೊಂಡು ಬಂದಿದೆ. ವೃತ್ತಿಪರತೆಯಿಂದ ಈ ಈ ಥರದ ಗಂಭೀರ ಪ್ರಕರಣಗಳನ್ನು ತನಿಖೆ ಮಾಡಬೇಕಾದ ಇಲಾಖೆಗಳು ತಮ್ಮ ಒತ್ತಡಗಳ ಕಾರಣಕ್ಕೋಸ್ಕರ ಕಣ್ಣಿಗೆ ಕಂಡವರನ್ನು, ಎದುರಿಗೆ ಕಂಡವರನ್ನು ಆರೋಪಿಗಳನ್ನಾಗಿ ಅಥವಾ ಕಟ್ಟುಕತೆಗಳನ್ನು ರೂಪಿಸಿ ಅದನ್ನು ನ್ಯಾಯಾಲಯದ ಮೂಲಕ ಕೂಡ ನಿರೂಪಿಸುವ ಒಂದು ಚಾಕಚಕ್ಯತೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಹಲವಾರು ವಿವಾದಗಳು ಈ ಪೊಲೀಸ್ ಇಲಾಖೆ ಈ ವರ್ತನೆಯಿಂದ, ಈ ಪ್ರವೃತ್ತಿಯಿಂದ ಹಲವಾರು ವಿವಾದಗಳು ಎದ್ದು ಬಂದಿವೆ, ವಿವಾದಗಳು ಉಂಟಾಗಿವೆ. ಸೊ ಈ ಥರದ ಹಲವಾರು ಪ್ರಕರಣಗಳು ದಕ್ಷಿಣ ಕನ್ನಡದಲ್ಲಿ ಇವೆ. ಮುಂದಿನ ಸಂಚಿಕೆಗಳಲ್ಲಿ ಈ ಥರದ ಪೊಲೀಸ್ ಇಲಾಖೆಯ ಕಟ್ಟುಕತೆಗಳ ಹಿಂದೆ ರೂಪಿಸಲ್ಪಟ್ಟ ಹಲವಾರು ಪ್ರಕರಣಗಳನ್ನು ನಾವು ನಿಮ್ಮ ಮುಂದೆ ಇಡಲು ಬಯಸ್ತೇವೆ.